ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹೇಗೆ ಹಾಕೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಇದರ ವಿಶೇಷತೆಯೂ ಹೇಳ್ತಾ ಹೋಗ್ತೀನಂತೆ. ನೋಡಿರಿ, ಮೊದಲನೇದಾಗಿ ಶ್ರೀಕಾರವನ್ನು ಬರ್ಕೊಂಡು ಈ ಥರ ಪದ್ಮವನ್ನು ಬರಿತೀವಲ್ವ, ಆ ಥರ ಬರ್ಕೋಬೇಕು. ಲೈನ್ಗಳು ಹಾಕ್ಕೊಂಡ್ಮೇಲೆ ಈ ಥರ ನೋಡಿರಿ ಐದೈದು ಚುಕ್ಕೆಗಳನ್ನು ಇಡಬೇಕು. ಪ್ರತಿಯೊಂದು ಲೈನಿಗೂ ಐದೈದು ಚುಕ್ಕೆಗಳನ್ನು ಇಡಬೇಕು. ನೋಡಿರಿ, ಈ ಥರ ಆ ಲೈನು ಯಾವ ದಿಕ್ಕಿಗಿದೆಯೋ ಅದೇ ದಿಕ್ಕಿಗೇ ಐದೈದು ಚುಕ್ಕೆಗಳನ್ನು ಇಡಬೇಕು. ನೋಡಿರಿ, ಇಲ್ಲಿ ನಾನು ಇಟ್ಟಿದ್ದೀನಲ್ವ, ಪ್ರತಿಯೊಂದಕ್ಕೂ ಐದೈದು ಚುಕ್ಕೆಗಳನ್ನು ಇಡಬೇಕು. ಆಮೇಲೆ ಈ ಥರ ಮಧ್ಯದಲ್ಲಿ ಸ್ವಲ್ಪ ಕೆಳಗಡೆ ಜಾಗದಲ್ಲಿ ಈ ಥರ ಗೆರೆಗಳನ್ನು ಎಳ್ಕೋಬೇಕು. ಎಷ್ಟು ಚುಕ್ಕೆಗಳನ್ನು ಇಟ್ಟಿರ್ತೀವೋ ಅಷ್ಟು ಗೆರೆಗಳನ್ನು ಎಳ್ಕೋಬೇಕು. ನೀವು ಬೇಕಾದರೆ ನಾಲ್ಕು ಚುಕ್ಕೆಯನ್ನು ಇಡ್ಬೋದು, ಐದು ಚುಕ್ಕೆಯನ್ನಾದರೂ ಇಡ್ಬೋದು, ನಿಮ್ಮ ಅನುಕೂಲ. ಜಾಗ ಚಿಕ್ಕದಾಗಿದೆ ಅಂದರೆ ನಾಲ್ಕು ಚುಕ್ಕೆಗಳನ್ನು ಇಟ್ಕೊಳ್ಬೋದು, ನಾಲ್ಕು ಗೆರೆಗಳನ್ನು ಎಳ್ಕೋಬೇಕಾಗುತ್ತೆ. ಇಲ್ಲಾಂದರೆ ಐದು ಚುಕ್ಕೆಗಳನ್ನು ಇಟ್ಕೊಂಡ್ರೆ ಐದು ಗೆರೆಗಳನ್ನು ಎಳ್ಕೋಬೇಕು. ಈ ಥರ ಎಲ್ಲ ದಿಕ್ಕಿಗೂ ಐದೈದು ಗೆರೆಗಳನ್ನು ಹಾಕಬೇಕು. ನೋಡಿರಿ, ಇಲ್ಲಿ ನಾನು ಹಾಕಿದ್ದೀನಲ್ವ, ಪ್ರತಿಯೊಂದಕ್ಕೂ ಐದೈದು ಗೆರೆಗಳನ್ನು ಹಾಕಬೇಕು. ಈಗ ಗೆರೆಗಳನ್ನು ಜೋಡಿಸ್ತಾ ಹೋಗೋಣಂತೆ. ಇಲ್ಲಿ ನೋಡಿರಿ, ಮೇಲಿನ ಚುಕ್ಕೆಗೆ ಈ ಒಂದು ಗೆರೆಗೆ ಒಂದು ಲೈನನ್ನು ಎಳಿಬೇಕು. ನಾನಿಲ್ಲಿ ಎಳಿತಾ ಇದ್ದೀನಲ್ಲ, ಇದೇ ಥರ ಕ್ರಾಸಾಗಿ ಲೈನನ್ನು ಹಾಕಬೇಕು ಈ ಥರ. ಈಗ ಉಲ್ಟಾ ಇಲ್ಲಿಂದ ಮೇಲ್ಗಡೆ ಚುಕ್ಕೆಗೆ ಈ ಥರ ಇಂಟು ಮಾರ್ಕ್ ಥರ ಬರಬೇಕು. ನೀವು ಎಲ್ಲ ಒಟ್ಟಿಗೆ ಹಾಕೋದಕ್ಕೆ ಹೋಗಬೇಡ್ರಿ, ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಕೊತ ಹೋಗ್ರಿ, ಹಾಗಂದ್ರೆ ನಿಮಗೆ ಕನ್ಫ್ಯೂಷನ್ ಆಗೋದಿಲ್ಲ. ನೋಡಿರಿ, ಈಗ ಇದು ಮುಗಿದೋಯ್ತು. ಈಗ ಪಕ್ಕದ್ದು ನೋಡಿರಿ, ಈ ಥರ ಹಾಕಬೇಕು. ಹೀಗೆ ಹಾಕಿದ್ಮೇಲೆ ನಾವು ಪಕ್ಕದಲ್ಲಿ ಇರ್ತಕ್ಕಂತಹ ಗೆರೆಯಿಂದ ಇಲ್ಲಿ ಹಾಕಿದ್ವಲ್ವ, ಈ ಲೈನಿಗೆ ನಾವು ಅದನ್ನು ಎಳ್ಕೋಬೇಕು. ಈಗ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಇಲ್ಲಿಗೆ ಸೇರ್ಕೋಬೇಕು. ಅದು ಬಂದು ಇದೇ ಥರನೇ ಸುತ್ತು ಹಾಕಬೇಕು. ಇದನ್ನು ಅಷ್ಟೇ. ಈಗಾಗಲೇ ನಾನು ಅಕ್ಷಯ ಪಾತ್ರೆ ರಂಗೋಲಿನ ಹಾಕಿದ್ದೀನಿ ಸ್ನೇಹಿತರೆ, ಇನ್ನೊಂದು ಸಲ ತೋರಿಸೋಣ ಅಂತ ನಿಮಗೆಲ್ಲ ಹಾಕ್ತಾಯಿದ್ದೀನಿ. ಈ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಅಕ್ಷಯ ತೃತೀಯದ ದಿವಸ ನೀವು ಹಾಕ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಲ್ಲವೂ ಅಕ್ಷಯ ಆಗುತ್ತೆ ಅಂತ ಹೇಳ್ಬೋದು. ಅಕ್ಷಯ ಪಾತ್ರೆ ರಂಗೋಲಿ ಪ್ರತಿ ಶುಕ್ರವಾರನೂ ಹಾಕಬೇಕು ಸ್ನೇಹಿತರೆ, ತುಂಬ ಒಳ್ಳೆಯದು. ನಾನು ಪ್ರತಿ ಶುಕ್ರವಾರನೂ ಹಾಕ್ತೀನಿ. ದಿನನಿತ್ಯವಾಗಿ ಹಾಕುವಂತಹ ಅಕ್ಷಯ ಪಾತ್ರೆಯನ್ನು ನಿಮಗೆ ತೋರಿಸಿದ್ದೀನಿ. ಮತ್ತು ಇದನ್ನು ವಿಶೇಷ ದಿನಗಳಲ್ಲಿ, ಹಬ್ಬದ ದಿನಗಳಲ್ಲಿ, ಲಕ್ಷ್ಮೀ ಪೂಜೆ ಮಾಡುವಾಗ ಹಾಕ್ತೀನಿ. ನೋಡಿರಿ, ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಮಧ್ಯದಲ್ಲಿ ಈ ಥರ ಲೈನ್ಗಳನ್ನು ಎಳ್ಕೊಂಡಿದ್ವಲ್ಲ, ಅದನ್ನು ಈಗ ಪದ್ಮದ ಥರ ಮಾಡೋಣಂತೆ. ನೋಡಿರಿ, ಪದ್ಮವನ್ನು ಹಾಕಬೇಕು ಮಧ್ಯಕ್ಕೆ. ಹೀಗೆ ಹಾಕಿ ಅರಿಶಿನ ಕುಂಕುಮ ಏರಿಸಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಸನ್ನಿಧಾನ ಬರುತ್ತೆ ಇದರೊಳಗೆ. ಅಕ್ಷಯ ಪಾತ್ರೆ ಹಾಕೋದ್ರಿಂದ ಮನೆಯಲ್ಲಿ ಯಾವತ್ತೂ ಧನ ಧಾನ್ಯ ಸಂಪತ್ತು ಯಾವುದಕ್ಕೂ ಕೊರತೆ ಬರೋದಿಲ್ಲ ಸ್ನೇಹಿತರೆ. ನೋಡಿರಿ, ಈ ಥರ ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಇರಿಸಿ ಎರಡು ದೀಪಗಳನ್ನು ಹಚ್ಚಿಡಬೇಕು. ನೀವು ಬೇಕಾದರೆ ಲಕ್ಷ್ಮಿಯ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ತೀರಲ್ವ, ಲಕ್ಷ್ಮೀನಾರಾಯಣರ ಫೋಟೋ, ಅದ್ರ ಮುಂದ್ಗಡೆ ಅಕ್ಷಯ ಪಾತ್ರೆ ರಂಗೋಲಿ ಹಾಕಿ ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ಅಕ್ಷಯ ಪಾತ್ರೆ ರಂಗೋಲಿ ಹಾಕಿಬಿಟ್ಟು ಅದರ ಮೇಲೆ ಒಂದು ಚಿಕ್ಕದಾದ ಮಣೆಯನ್ನು ಇಟ್ಟು ನೀವು ಲಕ್ಷ್ಮಿಯನ್ನು ಕೂರಿಸ್ಕೋಬೋದು. ಲಕ್ಷ್ಮೀನಾರಾಯಣರ ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಆಮೇಲೆ ಅಕ್ಷಯ ಪಾತ್ರೆ ರಂಗೋಲಿ ಮೇಲೆ ಮಣೆ ಇಟ್ಬಿಟ್ಟು ಒಂದು ಬಟ್ಲು ಅಥವಾ ಏನಾದರೂ ಒಂದು ಬೆಳ್ಳಿಯ ಪಾತ್ರೆ ಅಂತದಿದ್ದರೆ ಅದರೊಳಗಡೆ ಕಾಯಿನ್ಸ್ ಇದ್ದರೆ ಕಾಯಿನ್ಸನ್ನು ತುಂಬಿಬಿಟ್ಟು ಧನಲಕ್ಷ್ಮಿಯ ಪೂಜೆಯನ್ನು ನೀವು ಅವತ್ತು ಮಾಡ್ಕೋಬೋದು. ಇಲ್ಲ ಧಾನ್ಯಲಕ್ಷ್ಮಿ ಪೂಜೆ ಮಾಡ್ಬೋದು. ನಿಮಗೆ ಯಾವ ಪೂಜೆ ಅನುಕೂಲ ಆಗುತ್ತೋ ಆ ಪೂಜೆಯನ್ನು ಅವತ್ತಿನ ದಿವಸ, ಒಟ್ಟಿನಲ್ಲಿ ಲಕ್ಷ್ಮೀನಾರಾಯಣರ ಪೂಜೆಯನ್ನಂತೂ ಅವತ್ತು ಮಾಡಲೇಬೇಕು. ಹಾಗಾಗಿ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಯಾವುದೂ ಆಗೋದಿಲ್ಲ, ಫೋಟೋ ಪೂಜೆ ಮಾಡ್ತೀವಿ ಅಂತಂದರೂ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ಒಟ್ಟಿನಲ್ಲಿ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕ್ಕೊಂಡು ಅದಕ್ಕೂ ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡಿಕೊಂಡು ನೀವು ಬೇರೆ ಯಾವ ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮಾಡ್ಕೋಬೋದು. ಇನ್ನು ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕಿ ಅವತ್ತಿನ ದಿವಸ ಅಕ್ಷಯ ತೃತೀಯದ ದಿವಸ ಅಕ್ಷಯ ಪಾತ್ರೆಯ ಹಾಡನ್ನು ಹೇಳಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಹೋದ ವರ್ಷವೇ ನಾನು ಅಕ್ಷಯ ಪಾತ್ರೆಯ ಹಾಡನ್ನು ಹೇಳ್ಕೊಟ್ಟಿದ್ದೆ, ಹಾಗಾಗಿ ಅದರ ಲಿಂಕನ್ನು ನಾನು ಶೇರ್ ಮಾಡ್ತೀನಿ, ನೀವೆಲ್ಲ ನೋಡ್ಕೋಬೋದು. ಆ ಒಂದು ಹಾಡನ್ನು ಹೇಳ್ಕೊಂಡು ಅಕ್ಷಯ ಪಾತ್ರೆಯ ಪೂಜೆಯನ್ನು ಮಾಡಿಕೊಂಡ್ರೆ ಯಾವತ್ತಿಗೂ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಅಭಿವೃದ್ಧಿ ಆಗುತ್ತೆ, ಧನ ಧಾನ್ಯ ಸಂಪತ್ತು ಮತ್ತು ಯಾವತ್ತೂ ಕೊರತೆ ಬರೋದಿಲ್ಲ ಯಾವುದಕ್ಕೂ. ಹಾಗಾಗಿ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ಹಾಗಾಗಿ ಎಲ್ಲರೂ ಅಕ್ಷಯ ಪಾತ್ರೆ ರಂಗೋಲಿ ಹಾಕ್ಕೊಂಡು ಆ ಒಂದು ಹಾಡನ್ನು ಹೇಳ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.